ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಯಮಕ ಭಾರತದ ಹತ್ತೊಂಬತ್ತನೆಯ ಶ್ಲೋಕದ ಚಿಂತನೆ. ಹತ್ತೊಂಬತ್ತನೆಯ ಶ್ಲೋಕ ಹೀಗಿದೆ. ಸವಿಭು ಶ್ರೀಮಾನಹಿಕೇ ನನರ್ತ ಯಸ್ಯ ಶ್ರಮಾನಮಾಮಾನಹಿಕೆ ಅಕರೋನ್ನದ್ಯುದಕಾಂತಂ ಕಾಂತಂ ನೀತ್ವೋರಗಂ ಸನಾದ್ಯುದಕಾಂತಂ. ಈ ಶ್ಲೋಕದಲ್ಲಿ ಮೊದಲ ಸಾಲಿನಲ್ಲಿ ಶ್ರೀಮಾನಹಿಕೆ ಅಹಿಕ ಅನ್ನುವ ಶಬ್ದ, ಮುಂದಿನ ಸಾಲಿನಲ್ಲಿ ಅದೇ ರೀತಿ ಶ್ರಮಾನ ಮಾಮಾನಹಿಕೆ ಅನ್ನುವ ಶಬ್ದ. ಇನ್ನು ಅದರ ಮುಂದೆ ಕಾಂತಂ ಕಾಂತಂ ಅಂತ ಎರಡು ಸಲ ಬರುತ್ತೆ. ಅದು ಉದಕಾಂತಂ ಉದಕಾಂತಂ ಅಂತ. ಹೀಗೆ ಎರಡೂ ಕಡೆ ಕಾಂತ ಅನ್ನುವ ಶಬ್ದ, ಅದರಲ್ಲಿ ಕೇವಲ ಕಾಂತ ಅನ್ನುವ ಶಬ್ದ ಇನ್ನೊಂದು ಸರಿನೂ ಬರುತ್ತೆ. ಹೀಗೆ ಅದದೇ ಶಬ್ದಗಳನ್ನು ಬಳಸಿಯೂ ಎಷ್ಟು ಚೆನ್ನಾಗಿ ಅಲ್ಲಿ ಯಾವ ಪ್ರಸಂಗವನ್ನು ವರ್ಣಿಸ್ತಾ ಇದ್ದಾರೆ ಅಂತ ಗಮನಿಸ್ಬೋದು. ಹಾಗಾದ್ರೆ ಆಚಾರ್ಯರ ಶ್ಲೋಕದಲ್ಲಿ ವರ್ಣನ ಪ್ರಕಾರ ಹೇಗಿರುತ್ತೆ? ಶ್ಲೋಕ ಹೇಳ್ತಾರೆ, ಅದದೇ ರಿಪೀಟ್ ಅನ್ಸತ್ತೆ ಪದ, ಆದರೆ ಬಹಳ ಸೊಗಸಾದ ಅರ್ಥ. ಅದರಲ್ಲಿ ಸೊಗಸಾಗಿ ಕೃಷ್ಣನ ಚರಿತ್ರೆ, ಮೂರ್ನಾಲ್ಕು ಪದಗಳಲ್ಲಿ ಭಗವಂತನ ಚರಿತ್ರೆ, ಆ ಚರಿತ್ರೆಯಲ್ಲಿ ಅಡಗಿದ ಅಂಶ, ಅಲ್ಲಿ ಬರೋ ಪ್ರಶ್ನೆಗಳಿಗೆ ಉತ್ತರ, ಇಷ್ಟೆಲ್ಲ ಸೇರ್ಕೊಂಡು ಒಂದು ಶ್ಲೋಕ ರಚನೆ ಮಾಡ್ತಾರೆ ಅಂದರೆ ಆಚಾರ್ಯರ ಚಿತ್ರ ಕವಿತಾ ರಚನಾ ಶಕ್ತಿ ಎಷ್ಟು ಇದೆ ಅನ್ನೋದನ್ನು ಗಮನಿಸ್ಬೋದು. ಅದರಲ್ಲಿ ಈ ಕಾಳಿಂಗಮರ್ದನ ಪ್ರಸಂಗವನ್ನ ಈ ಶ್ಲೋಕದಲ್ಲಿ ವರ್ಣಿಸ್ತಾರೆ. ಹಾಗಾದರೆ ದೇವರು ಕಾಳಿಂಗಮರ್ದನ ಮಾಡಬೇಕು ನಮ್ಮ ಮೇಲೆ ಅಂದರೆ ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ನಮ್ಮ ಮೇಲೆ ಯಾಕೆ ಕಾಳಿಂಗ ಮರ್ದನ ಅಂದರೆ, ನಮ್ಮಲ್ಲಿರೋ ಆ ಕಾಳಿಂಗನ ಥರ ದುಷ್ಟ ಗುಣಗಳಿದೆ ನಮ್ಮಲ್ಲಿ. ನಾವು ಕಾಳಿಂಗನ ಥರ ಆಡ್ತಾ ಇರ್ತೀವಿ. ಆ ಕಾಳಿಂಗನಿಗೆ ಎಂಥ ದರ್ಪ, ಎಷ್ಟು ಅಹಂಕಾರ, ಎಲ್ಲರಿಗೂ ತೊಂದರೆ ಕೊಡ್ತಾ ಇದ್ದ. ಸಾತ್ವಿಕರು, ಗೋವುಗಳಿಗೆ, ಗೋಪಾಲಕರಿಗೆ, ಪ್ರತಿಯೊಬ್ಬರು ಆ ಯಮುನಾ ನದಿಯ ಹತ್ರಕ್ಕೆ ಬರೋದಿರಲಿ, ದೂರದಲ್ಲೇ ಇರೋಂಥ ಯಾರನ್ನೂ ಕೂಡ ಬದುಕಲಿಕ್ಕೆ ಬಿಡ್ತಾ ಇರಲಿಲ್ಲ. ಅಂಥ ವಿಷ ಭೂತ್ಕಾರ, ಅವನ ವಿಷದ ಗಾಳಿ ಏನಿದೆ ತಡಿಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗೆ ಜನರ ವಿಷಗಾಳಿನೂ ಹಾಗೆ, ಮಾತಿನ ಮಾತು, ಮಾತು ಮಾತು, ಅನೇಕ ಕೆಟ್ಟ ಮಾತುಗಳಿಂದ ಎಲ್ಲರನ್ನೂ ಪೀಡಿಸ್ತಾ ಇರ್ತಾರೆ. ಅದರಿಂದ ಕಾಳಿಂಗದ ರೀತಿಯಲ್ಲಿರೋರೆಲ್ಲ ಜನರು. ಅಂಥವರ ಮೇಲೆ ಮರ್ದನ ಮಾಡಬೇಕು ಅಂತ, ಸಂಹಾರ ಅಲ್ಲ, ಕೊಲ್ಲೋದಲ್ಲ, ಆ ಗುಣಗಳನ್ನು ಓಡಿಸ್ಬೇಕು ಅಂತ ಕೃಷ್ಣ ನಮ್ಮ ಮೇಲೆ ಕುಣಿತಾ ಇರಬೇಕು ಯಾವಾಗಲೂ. ಅದು ಬಾಲಕೃಷ್ಣ ಎಷ್ಟು ನಮ್ಮ ಮೇಲೆ ಕುಣಿತಾನೋ ಅಷ್ಟು ಒಳ್ಳೆಯದು, ದರ್ಪ ಕಡಿಮೆ ಆಗುತ್ತೆ, ಕೆಟ್ಟ ಗುಣಗಳೆಲ್ಲ ಹೋಗುತ್ತೆ. ಈ ದೃಷ್ಟಿಯಲ್ಲಿ ಕಾಳಿಂಗಮರ್ದನ ಪ್ರಸಂಗವನ್ನು ನಾವು ಚಿಂತಿಸ್ಬೇಕು. ಅಂಥ ಚಿಂತನೆಯಲ್ಲಿ ಆಚಾರ್ಯರು ತೊಡಗ್ತಾ ಸವಿಭು, ಬಹಳ ಸಮರ್ಥ ದೇವರು ಅಂತ ಯಾಕೆ ಈ ಮಾತು ಹೇಳ್ತಾ ಇದ್ದಾರೆ ಅಂದರೆ, ಈ ಕಾಳಿಂಗಮರ್ದನ ಪ್ರಸಂಗದಲ್ಲಿ ಅಲ್ಲಿ ಹತ್ತಿರದಲ್ಲಿ ಗೋಪಾಲಕರು ಬಂದವ್ರಿಗೆಲ್ಲ ತುಂಬ ಗಾಬರಿ ಆಗೋಯ್ತು. ಯಾಕೆ ಗಾಬರಿ? ಸುತ್ತಾಕೊಂಡ್ಬಿಡ್ತಾನೆ ಕಾಳಿಂಗ, ತನ್ನ ಅಷ್ಟು ದೇಹದಿಂದ ಕೃಷ್ಣನನ್ನ ಸುತ್ತಾಕೊಂಡ. ಕೃಷ್ಣ ಕಣ್ಣಿಗೆ ಕಾಣ್ತಾ ಇಲ್ಲ, ಸಮಗ್ರ ದೇಹವನ್ನ ಅವನು ಪೂರ್ಣ ಸುತ್ತಾಕೊಂಡ್ಬಿಟ್ಟ ಕೃಷ್ಣನ ದೇಹವನ್ನ. ಕೃಷ್ಣ ಎಷ್ಟು ಚಿಕ್ಕ ದೇಹದಲ್ಲಿದ್ದ, ತಾನು ತೋರಿಸ್ಕೊಂಡಿದ್ದ ಹಾಗೆ ಅವನನ್ನು ಸುತ್ತಾಕೊಂಡಾಗ ಎಲ್ರಿಗೂ ಗಾಬರಿ ಆಯಿತು, ಅಯ್ಯೋ ದೇವರು ಕಾಣ್ತಾ ಇಲ್ಲ ಅಂತ. ಏನಿಲ್ಲ, ಅಷ್ಟು ಸುತ್ತಾಕೊಂಡ್ರು ದೇವರು ಬೆಳಗ್ತಾನೆ ಇದ್ದ, ಚೆನ್ನಾಗಿ ಕಾಣ್ತಾ ಇದ್ದ ದೇವರು.
ಅವನ ಕಾಂತಿ ಎಷ್ಟಿತ್ತು! ನಮಗೆ ಯಾರು ಕಟ್ಟಾಕ್ಬಿಟ್ರೆ ಬೆವರು ಬಿಡ್ತೀವಿ, ಬೆವರಿ ನಮ್ಮ ಮುಖ ನೋಡ್ಬೇಕಾಗ ಹಿಂದೆ ಯಾವ ರೀತಿ ಮುಖ ಇತ್ತೋ ಕಟ್ಟಾಕದ ಮೇಲೆ ಇನ್ನೊಂಥರ ಮುಖ ಆಗೋಗಿರುತ್ತೆ. ಕಾಳಿಂಗ ತಾನು ಸರ್ಪ ಚೆನ್ನಾಗಿ ಹಾಕ್ಕೊಂಡಿದ್ದಾನೆ ಕೃಷ್ಣನನ್ನ. ಅಷ್ಟು ಹಾಕ್ಕೊಂಡ್ರು ಭಗವಂತನಿಗೆ ಮಾತ್ರ ಯಾವುದೇ ಮುಖದಲ್ಲಿ ವಿಕಾರ ಇಲ್ಲವೇ ಇಲ್ಲ. ಅದೇ ಥರ ಭಗವಂತ ಇದ್ದಾನೆ. ಎಷ್ಟು ಹಿಂದೆ ಕಾಂತಿ ಇತ್ತೋ ದೇವರ ಕಾಂತಿ ಅಷ್ಟೇ ಆಮೇಲೂ ಕೂಡ ಇತ್ತು. ಹೇಗೆ ಮೊದಲು ನಗ್ತಾ ನಗ್ತಾ ಇದ್ದನೋ ಕಾಳಿಂಗ ಹಿಡ್ಕೊಳ್ಳದೆ ಇರೋಂಥ ಸಂದರ್ಭದಲ್ಲಿ, ಹಾಗೆ ಕಾಳಿಂಗ ಹಿಡಿದ ಮೇಲೂ ಹಾಗೆ ಭಗವಂತ ಇದ್ದ. ಯಾಕೆ ಅಂದ್ರೆ ಆಶ್ಚರ್ಯ, ಈ ಕಾಳಿಂಗ ಎಲ್ಲಿ ಪರಮಾತ್ಮನಿಗೆ? ಒಂದ್ ರೀತಿ ಯೋಚಿಸಿದ್ರೆ ಸಮಗ್ರ ಜಗತ್ತನ್ನೇ ತನ್ನ ಉದರದ ಒಳಗಡೆ ಇಟ್ಕೊಂಡಿರೋ ದೇವರು ಬಾಯಿ ಒಳಗಡೆ ತೋರಿಸ್ತಾನೆ, ಹೊಟ್ಟೆ ಒಳಗಡೆ ಇಟ್ಕೊಂಡಿದ್ದಾರೆ. ಅಂಥ ಕೃಷ್ಣನನ್ನ ಕಾಳಿಂಗ ಕಟ್ಟಾಕೊಳ್ಳೋದು, ಸುತ್ತಾಕೊಳ್ಳೋದು ಅಂದ್ರೆ ಒಂದು ಹಾಸ್ಯಾಸ್ಪದವಾದ ವಿಚಾರ. ಇದು ಒಂದಾಯ್ತು ನಿಜ. ಇನ್ನೊಂದು ಆಶ್ಚರ್ಯ, ಸ ವಿಭುಹು ಬಹಳ ಸಮರ್ಥ, ಅವನಿಗೇನು ಆಗ್ಲೇ ಇಲ್ಲ. ಯಾಕೆ ಅಂದ್ರೆ ಅನಹಿಕೆ, ಪ್ರಳಯ ಸಮುದ್ರದಲ್ಲಿ ಭಗವಂತ ಪವಡಿಸಿರ್ತಾನೆ. ಶೇಷಶಾಯಿ ಅಂತ ದೇವರನ್ನ ಕರೀತಾರೆ. ನಹಿ ಅಂದ್ರೆ ಬಂಧನ ಅಂತ ಅರ್ಥ. ಬಂಧನ ಇಲ್ಲದೆ ಇರೋದು, ಪರಿಧಿ ಇಲ್ಲದೆ ಇರೋದು ಅಂದ್ರೆ ಸಮುದ್ರ. ಅದು ಯಾವ ಸಮುದ್ರ? ಅನಹಿಕೆ ಅಂದ್ರೆ ಪ್ರಳಯ ಕಾಲದ ಸಮುದ್ರ. ಯಾಕೆ ಅಲ್ಲಿ ನಹ ಅಂದ್ರೆ ಬಂಧನ ಅಂತ ಅರ್ಥ. ಅಂದ್ರೆ ಯಾವುದೋ ಒಂದು ಅವಧಿ ಇರೋದು. ಸಮುದ್ರಕ್ಕೆ ದಡ ಹುಡ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ, ಅಪಾರ ಅದು ಸಮುದ್ರ, ಹೋಗ್ತಾನೆ ಇರುತ್ತೆ, ಎಷ್ಟು ಹೋಗ್ತೀವೋ ದೂರ. ಅಂಥ ಸಮುದ್ರ ಪರಿಧಿ ಇಲ್ಲದೆ ಇರೋದು, ಅಂಥ ನೀರು ಪರಿಧಿ ಇಲ್ಲದೆ ಇರೋ ನೀರು ಅಂದ್ರೆ ಸಮುದ್ರ ಅಂತ ಅರ್ಥ. ನಹಿ ಕ ಅ ಅನಹಿಕೆ, ಪರಿಧಿ ಇಲ್ಲ ಯಾವ ನೀರಿಗೋ ಅಂಥ ನೀರುಳ್ಳಂತಹ ವಸ್ತುವಿಗೆ ಅನಹಿಕ ಅಂತ ಕರೀತಾರೆ. ಹಾಗಾದ್ರೆ ಅನಹಿಕ ಅಂದ್ರೆ ಸಮುದ್ರ ಅಂತ ಅರ್ಥ. ಈ ಸಮುದ್ರ ಅಂದ್ರೆ ಪ್ರಳಯ ಸಮುದ್ರ, ಅದರಲ್ಲಿ ಭಗವಂತ ಪವಡಿಸಿದ್ದಾನೆ, ಶೇಷಶಾಯಿಯಾಗಿದ್ದಾನೆ. ಶೇಷನನ್ನೇ ಹಾಸಿಗೆ ಮಾಡಿಕೊಂಡು ಮಲ್ಕೊಂಡಿದ್ದಾನೆ. ಅಂಥವನಿಗೆ ಈ ಕಾಳಿಂಗ ಯಾವ ಲೆಕ್ಕ? ಶೇಷದೇವರೇನು ಸಾಮಾನ್ಯನ? ಸಮಗ್ರ ಬ್ರಹ್ಮಾಂಡವನ್ನ ಹೊತ್ಕೊಂಡಿದ್ದಾರೆ ತಮ್ಮ ಹೆಡೆಯ ತುದೀ ಭಾಗದಲ್ಲಿ. ಅಂಥ ಶೇಷದೇವರ ಅಷ್ಟು ದೊಡ್ಡ ರೂಪ ಅದು. ಸ್ವಯಂ ಅಣ್ಣನಾಗೆ ಬಂದಿದ್ದಾನೆ ಆ ಶೇಷ ಬಲರಾಮನಾಗಿ. ಅಂಥ ಶೇಷನನ್ನ ತನ್ನ ಹಾಸಿಗೆಯನ್ನಾಗಿ ಮಾಡಿಕೊಂಡಿದ್ದಾನೆ ದೇವರು. ಅಂದ್ರೆ ಈ ಕಾಳಿಂಗ ಯಾವ ಬೃಹತ್ ಶರೀರ, ಇವನ ಶರೀರ ದೊಡ್ಡದ, ಇಂಥ ದೊಡ್ಡ ಇದು ಇವನ ದುಪ್ಪಟ್ಟಲ್ಲ, ಅದರ ಯೋಚನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಶರೀರ, ಹಾವಿನ ಶರೀರವನ್ನು ತನ್ನ ಹಾಸಿಗೆಯನ್ನಾಗಿ ಮಾಡ್ಕೊಂಡು ಮಲ್ಕೊಂಡೇ ಬಿಟ್ಟಿದ್ದಾನೆ. ದೇವರ ಹಾಸಿಗೆ ಮೇಲೆ ಮಲ್ಕೊಂಡಿದ್ದಾರೆ ನೋಡಿ. ಹಾವಿನ ಹಾಸಿಗೆ ಅಂತ ಮಾಡ್ಕೊಂಡು ಅವನು ಮಲ್ ಮಲಗ್ಲಿಕ್ಕೆ ಸಾಧ್ಯನಾ? ಅದರ ವಿಷದ ಗಾಳಿ ತಾಕಿದ್ರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ದೂರದಿಂದ ವಿಷದ ಗಾಳಿ ತಾಕಿದ್ರೂ ಆಗಲ್ಲ, ಹತ್ರದಲ್ಲೇ ಪರಮಾತ್ಮ ಮಲ್ಕೊಂಡಿದ್ದಾನೆ, ಅದರ ಮೇಲೇನೆ ಮಲ್ಕೊಂಡಿದ್ದಾನೆ. ಶೇಷ ಯಾವಾಗಲೂ ವಿಷಪುತ್ಕಾರ ಅದು ಮಾಡ್ತಾನೆ ಇರ್ತಾನೆ. ಆದ್ರೆ ಆ ವಿಷದ ಬಾಧೆ ದೇವರಿಗೆ ಆಯ್ತೇನೋ? ಇಲ್ಲ. ನನರ್ತಯಸ್ಯ, ಕುಣಿದ ಪರಮಾತ್ಮ ಕುಣಿದ ಮೇಲೆ ಸಾಕಾಗತ್ತಲ್ವ? ಭರತನಾಟ್ಯ ಆಗ್ಲಿ, ಸಾಮಾನ್ಯವಾಗಿ ಮಕ್ಕಳು ಕುಣಿತಾ ಇರ್ತಾರೆ. ಮಕ್ಕಳು ಕುಣಿದ ಮೇಲೆ ಅಯ್ಯೋ ಸುಸ್ತಾಯ್ತು, ಆಟ ಆಡಿ ಸಾಕಾಯ್ತು ಅಂತ ನಿಲ್ತಾರೆ. ಸುಸ್ತಾಗಿ ಬೆವರೆಲ್ಲ ಬಂದಿರತ್ತೆ, ಅಷ್ಟು ಸುಸ್ತಾಗಿರತ್ತೆ, ಸಾಕು ಮಲ್ಕೊಂಡ್ಬಿಡ್ತಾರೆ. ತಕ್ಷಣ ಒಂದು ನಿಮಿಷದಲ್ಲಿ ಮಲ್ಕೊಂಡ್ಬಿಡ್ತಾರೆ ಮಕ್ಕಳು. ಕೃಷ್ಣ ಪರಮಾತ್ಮ ಕಾಳಿಂಗನ ಮೇಲೆ ಕುಣಿದಿದ್ದು ಅಂದ್ರೆ ಸುಮ್ಮನೆ ಆರಾಮಾಗೊಂದು ಸ್ಟೇಜ್ ನಿರ್ಮಾಣ ಮಾಡಿದ್ರು ಅಲ್ಲಿ ಹೋಗಿ ಕುಣಿದ ಅಂತಲ್ಲ. ಕಾಳಿಂಗ ತನ್ನ ಹೆಡೆಯನ್ನು ಆಚೆ ಈಚೆ ಮಾಡ್ತಾನೆ ಇರ್ತಾನೆ. ಎಷ್ಟೆಷ್ಟು ಹೆಡೆ ಅವನಿಗೆ, ಒಂದಲ್ಲ ಎರಡಲ್ಲ, ಅವನಿಗೆ ಅನೇಕ ಹೆಡೆಗಳು. ಬಾಲ ಹಿಡಿದ, ಚಿಕ್ಕ ಶರೀರ ಕೃಷ್ಣಂದು, ಆದ್ರೂ ಬಾಲ ಹಿಡ್ಕೊಂಡು ಆ ಹೆಡೆ ಮೇಲೆ ದಡ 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 ಎಲ್ಲಾ ಕಡೆ ಕುಣಿತಾ ಇದ್ದಾನೆ. ಆ ರಭಸ, ಆ ವೇಗದ ನೃತ್ಯ ನರ್ತನ ಅದ್ ನೋಡೋರ್ಗೆ ದೊಡ್ಡ ಭಾಗ್ಯ. ಭಗವಂತ ಕುಣಿಯೋಂಥ ಭಗವಂತನ ಒಂದು ನೃತ್ಯ ಡ್ಯಾನ್ಸ್ ಅದನ್ನ ನೋಡೋಂಥ ಭಾಗ್ಯ ಎಲ್ರಿಗೂ ಸಿಗಲ್ಲ. ದೇವರೇ ಕುಣಿದಿದ್ದಾನೆ ಆ ಚಿಕ್ಕ ರೂಪ ಧರಿಸ್ಕೊಂಡು. ಅಂಥ ಕೃಷ್ಣ ಪರಮಾತ್ಮ ಆ ಹೆಡೆಯನ್ನು ಆಚೆ ಮಾಡಲಿ ಈಚೆ ಮಾಡಲಿ, ಕುಣಿಯೋದು ತುಂಬ ಕಷ್ಟ. ಒಂದೇ ಥರ ಇದ್ರೇನೆ ಕಷ್ಟ. ನೆಲ ಸರಿಯಾಗಿದ್ರೆ ಸರಿ, ಅಂಕುಡೊಂಕಾಗಿದ್ರೆ ತುಂಬ ಕಷ್ಟ, ಆಗಲ್ಲ ಕುಣಿಲಿಕ್ಕೆ. ಅಂಥದ್ರಲ್ಲಿ ಈ ಕಾಳಿಂಗನ ಮೇಲೆ ಕುಣಿಯೋದು ಅಂದ್ರೆ ಬಾಲ ಹಿಡ್ಕೊಂಡು ಎಷ್ಟು ಕೋಪದಿಂದಿದ್ದಾನೆ, ವಿಷಪುತ್ಕಾರ ಮಾಡ್ತಾ ಇದ್ದಾನೆ. ಇಂಥ ಸಂದರ್ಭದಲ್ಲಿ ಕುಣಿಬೇಕು ಅಂದ್ರೆ ಹಾಗಾದ್ರೆ ಎಷ್ಟು ಕಷ್ಟ. ನಾವು ಜೀವನದಲ್ಲಿ ಕುಣಿತಾ ಆರಾಮಾಗಿರ್ಬೇಕು ಅಂತಾದ್ರೆ, ಕುಣ್ಕೊಂಡು ಯಾವುದೇ ಆಯಾಸ ಇರಬಾರ್ದು ಅಂದ್ರೆ ಕಾಳಿಂಗಮರ್ದನ ಕೃಷ್ಣನ ಯೋಚನೆಯನ್ನ ಮಾಡ್ಬೇಕು ನಾವು. ಕಾಳಿಂಗಮರ್ದನನ ರೂಪವನ್ನ ನಾವು ನೋಡ್ತೀವಿ ಅನೇಕ ಕಡೆಗಳಲ್ಲಿ. ಆ ಕಾಳಿಂಗಮರ್ದನ ರೂಪವನ್ನ ನಾವು ನೋಡ್ತಾ ಇರ್ತೀವಿ, ಪ್ರತಿಮೆಗಳನ್ನು ನೋಡ್ತಾ ಇರ್ತೀವಿ, ಆಚಾರ್ಯರು ಕೊಟ್ಟಂತಹ ಪ್ರತಿಮೆಗಳನ್ನು ನೋಡ್ತೀವಿ. ಹೀಗೆ ಆ ಕಾಳಿಂಗಮರ್ದನ ಕೃಷ್ಣ ಏನಿದ್ದಾನೆ, ಆ ಕೃಷ್ಣನ ಚಿಂತಿಸುವಂಥ ಫಲ ಏನು ಅಂದರೆ, ಒಂದು ಅವನು ನಮ್ಮ ಮೇಲೆ ಕುಣಿಲಿ ಅಂತ. ನಾವು ಜೀವನದಲ್ಲಿ ಸರಿಯಾಗಿ ಕುಣ್ಕೊಳ್ಬೇಕಲ್ಲ. ನಮಗೂ ವಿಷಪೂತ್ಕಾರ ಮಾಡುವಂಥ ಜನರಿರ್ತಾರೆ, ಅನೇಕ ವಿಷ ಬಾಧೆಗೆ ಒಳಗಾಗುವಂಥ ಸಂದರ್ಭಗಳಿರುತ್ತೆ ಜೀವನದಲ್ಲಿ. ಎಲ್ಲದರಿಂದಲೂ ತಪ್ಪಿಸ್ಕೊಳ್ಬೇಕು ಅಂದರೆ ಕೃಷ್ಣನನ್ನ ನಮ್ಮ ಮೇಲೆ ಕುಣಿಯೋ ಥರ ನಾವು ಮಾಡ್ಕೊಬೇಕು. ಆಗ ಅವನು ನಮಗೆ ಕುಣಿಲಿಕ್ಕೆ ಹೇಗೆ ಅನ್ನೋ ಉಪಾಯವನ್ನ ನಮಗೆ ತಿಳಿಸ್ಕೊಡ್ತಾನೆ. ಇಂಥ ಕೃಷ್ಣ ನನರ್ತಯಸ್ಯ ಶ್ರಮಾನಮ, ಅವನಿಗೆ ಶ್ರಮವೇ ಇಲ್ಲ. ಮಾ ಅಂದ್ರೆ ಕಾಂತಿ ಅಂತ ಅರ್ಥ. ಆ ಕಾಂತಿ ಶ್ರಮಾನಮ ಅಂತ ಅಂದ್ರೆ ಜಗತ್ತನ್ನೇ ನೋಡ್ಕೊಳ್ಳೋ ಪರಮಾತ್ಮನಿಗೆ ಒಂಚೂರು ಆಯಾಸ ಆಗಿಲ್ಲ. ಬ್ರಹ್ಮಾಂಡಂ ವರಮಂದಿರಂ ಸುರಗಣ ಯಸ್ಯ ಪ್ರಭೋ ಸೇವಕಾಹ ಸತ್ರೈಲೋಕ್ಯ ಕುಟುಂಬ ಪಾಲನ ಪರಃ ಕುರ್ಯಾತ್ ಹರಿರ್ಮಂಗಲಂ. ತ್ರಿಲೋಕವೇ ಅವನ ಕುಟುಂಬ, ಎಲ್ಲ ಅವನ ಕುಟುಂಬ, ಇಷ್ಟೆಲ್ಲ ನೋಡ್ಕೊಳ್ತಾ ಇದ್ದಾನೆ. ಚೂರಾದ್ರೂ ಆಯಾಸ ಆಯ್ತಾ ದೇವರಿಗಿಲ್ಲ. ಅಂಥದ್ರಲ್ಲಿ ಕುಣಿಯೋದ್ರಿಂದ ಆಯಾಸ ಆಗತ್ತೆ ಅಂದ್ರೆ ನಗ್ತಾರೆ ಅಂತ ಆಚಾರ್ಯರ ಆ ಯುಕ್ತಿ ಉತ್ತರಗಳು ನೋಡಿ. ಒಂದು ಕಾಳಿಂಗಮರ್ದನ ಪ್ರಸಂಗದಲ್ಲಿ ಕೃಷ್ಣನಿಗೆ ಆಯಾಸ ಆಯ್ತಾ ಇಲ್ವಾ, ದುಃಖ ಆಯ್ತಾ ಇಲ್ವಾ? ಇಲ್ಲ.
ಯಾಕೆ ಅವನು ಶೇಷನ್ ಮೇಲೆ ಮಲ್ಕೊಂಡಿರೋನು, ಆದ್ರಿಂದ ವಿಷದ ಬಾಧೆ ಆಗಲಿಲ್ಲ, ಯಾವುದೂ ತೊಂದರೆ ಆಗಲಿಲ್ಲ ಕಾಳಿಂಗನಿಂದ. ಇಡೀ ಜಗತ್ತಿನ ಸಮಗ್ರ ಬ್ರಹ್ಮಾಂಡದ ರಕ್ಷಣೆಯಲ್ಲಿದ್ದ ಪರಮಾತ್ಮನಿಗೆ ಯಾವ ಆಯಾಸ, ಆರಾಮಾಗಿ ಇಲ್ಲದೆ ಆಯಾಸ ಇಲ್ಲದೆ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ ಈ ಎಲ್ಲ ಪ್ರಾಣಿಗಳನ್ನು. ಅಂಥದ್ರಲ್ಲಿ ಪರಮಾತ್ಮನಿಗೆ ಈ ಕಾಳಿಂಗನ ವಿಷಯದಲ್ಲಿ ಅವತ್ತಿನ ದಿವಸ ಆಯಾಸ ಆಯ್ತೇನು? ಖಂಡಿತ ಆಗಲಿಲ್ಲ. ಅಹಿಕೆ ಅಂತ, ಅಹಿ ಕ ಅಂತಾರೆ. ಕ ಅನ್ನಂತ ಸೇರಿಸ್ಬಿಟ್ರೆ ನೋಡಿ, ಬಾಲಕರು ಅಂದ್ರೆ ಅಯ್ಯೋ ಚಿಕ್ಕ ಮಕ್ಕಳು, ಚಿಕ್ಕ ಬುದ್ಧಿ, ಕ ಅಂತ ಸೇರಿಸಿದ್ರೆ ಹಾಗರ್ಥ. ಅಶ್ವಕ ಅಂತ, ಅಶ್ವ ಅಂದ್ರೆ ಕುದುರೆ, ಅಶ್ವಕ ಅಂದ್ರೆ ಅದು ಗೊಂಬೆ ಅಂತ ಅರ್ಥ. ಏನೋ ಒಂದು ನ್ಯೂನತೆಯನ್ನು ತೋರಿಸ್ಕೊಡೋಂಥ ಶಬ್ದ. ಅಹಿಕ ಅಂದ್ರೆ, ಅಹಿ ಅಂದ್ರೆ ಈ ಕಾಳಿಂಗ, ಆ ಕಾಳಿಂಗ ಹೆಸರನ್ನ ಪಡ್ಕೊಂಡ ಅಹಿಕ ಅಂತ. ಯಾಕೆ? ಶೇಷದೇವರಲ್ಲಿ ಈ ಕಾಳಿಂಗ ಎಲ್ಲಿ, ಆ ಶೇಷದೇವರ ಮುಂದೆ ಅವನು ಚಿಕ್ಕ ಒಂದು ಸರ್ಪ ಅಷ್ಟೆ. ಭಗವಂತನ ಮುಂದೆ, ಶೇಷನ ಮುಂದೆನೇ ಈ ಕಥೆ ಅಂದ್ರೆ ಸಕಲ ಜಗದೊಡೆಯನಾದ ಪರಮಾತ್ಮನ ಮುಂದೆ ಈ ಕಾಳಿಂಗ ತುಂಬಾ ಚಿಕ್ಕ ವಸ್ತು ಅಂತ ತಿಳಿಸ್ಲಿಕ್ಕೆ ಅಹಿಕ ಅಂತ ಮಧ್ವಾಚಾರ್ಯರು ಇಲ್ಲಿ ಶಬ್ದವನ್ನ ಹೇಳಿದ್ದಾರೆ. ಅಕರೋನ್ನದ್ಯುದಕಾಂತಂ. ಸರಿ, ಆಮೇಲೆ ಏನ್ ಮಾಡಿದ ಪರಮಾತ್ಮ? ಏನಿಲ್ಲ, ಆದ್ಯುದಕಾಂತಂ, ಈ ಸಮುದ್ರದ ಕೊನೇ ಭಾಗದಲ್ಲಿರೋ ರಮಣಕ ದ್ವೀಪಕ್ಕೆ ಇವನನ್ನು ಕಳಿಸಿದ. ಯಮುನಾ ನದಿಯನ್ನ ಸ್ವಚ್ಛ ಮಾಡಿದ, ಆ ನೀರನ್ನ ಕಾಂತಂ ಚೆನ್ನಾಗಿ ಹೊಳೆಯೋ ಥರ ಮಾಡ್ದ. ದೇವರ ಕಾಂತಿ ಹೋಗತ್ತೆ ನಾವು ಯೋಚಿಸಿದ್ರೆ ಯಮುನಾ ನದಿ ಕಾಂತಿಯನ್ನ ತಂದುಕೊಟ್ಟ ಸ್ವಾಮಿ. ಅದು ಕಾಂತಿ ಹೊರಟೋಗಿತ್ತು ಯಮುನಾ ನದಿ ಕಾಂತಿ. ಯಾಕೆ ಯಮುನಾ ನದಿ ಹತ್ರ ಯಾರು ಬರ್ತಾ ಇರಲಿಲ್ಲ, ವಿಷದ ಬಾಧೆ, ಬಂದವರೆಲ್ಲ ತಾವು ನಿರ್ಯಾಣವನ್ನು ಹೊಂದುತ್ತಾ ಇದ್ರು, ಬದುಕ್ತಾನೆ ಇರಲಿಲ್ಲ. ಅವ್ರು ಬದುಕಬೇಕು ಅಂದ್ರೆ ಯಮುನಾ ನದಿ ಹತ್ರ ಹೋಗಬಾರದು ಅಂತ ಆಯ್ತು. ಯಮುನಾ ನದಿಗೆ ಬೇಜಾರೋ ಬೇಜಾರು. ಇಂಥ ವಿಷಪುತ್ಕಾರಿತವಾದ ಸರ್ಪ ಹಿಡ್ಕೊಂಡು ಆಕೆ ತನ್ನ ಎಲ್ಲ ಕಾಂತಿಯನ್ನ ಕಳ್ಕೊಂಡಿದ್ದಾಳೆ. ಅವಳ ಕಾಂತಿ ಮರುಕಳಿಸ್ಬೇಕು ಅಂತ ಪರಮಾತ್ಮ ಕಾಳಿಂಗನ ಮರ್ದನವನ್ನು ಮಾಡಿ ಮತ್ತೆ ತಾನು ಕಾಂತಿಯನ್ನು ಕೊಟ್ಟ. ಕೃಷ್ಣನ ಕಾಂತಿ ಹೋಗತ್ತೆ, ಹಾವು ಹಿಡಿದು ಬಿಡ್ತು ಕೃಷ್ಣನನ್ನ, ಪಾಪ ಮಗುವಿನ ಕಾಂತಿ, ಹೆದರಿಕೆ, ಬೆವರದ ಏನಿಲ್ಲ. ಕಾಳಿಂಗ ಬೆವರದ, ಕಾಳಿಂಗ ಬಿದ್ದ ಅಷ್ಟೆ. ಕಾಳಿಂಗನಿಗೆ ಆಯಾಸ ಆಯ್ತು. ಆದ್ರೆ ಕಾಳಿಂಗ ತಾನು ಮರ್ದನ ಮಾಡ್ಕೊಳ್ಬೇಕಾದ್ರೆ ಭ ಅವನು ಒಂದು ಪುಣ್ಯ ಏನು ಮಾಡಿದ್ದ, ದೇವರೇ ತನ್ನ ಮೇಲೆ ಕುಣಿದ್ನಲ್ಲ. ದೇವರು ಯಾವುದೇ ರೀತಿ ಅನುಗ್ರಹಿಸಬೇಕಾದ ಒಂದು ಪುಣ್ಯ ಬೇಕೇ ಬೇಕು. ಅಂಥದ್ರಲ್ಲಿ ಕನಿಷ್ಠ ಕೆಟ್ಟ ಗುಣಗಳನ್ನು ಹೋಗಲಿಸ್ಕೊಳ್ಳಿಕ್ಕೆ ಪರಮಾತ್ಮ ಬಂದ ಬಂದು ಕುಣಿತಾ ಇದ್ದಾನೆ. ದೇವರಿಗೆ ಜಾಗ ಕೊಟ್ಟ ಕುಣಿಲಿಕ್ಕೆ, ಎಂಥ ಅದ್ಭುತ. ಅವನ ತಲೆಯ ಮೇಲೆ ತಾನು ಕುಣಿಸ್ಕೊಂಡ. ಅವತ್ತಿನ ದಿವಸ ಬಲಿಚಕ್ರವರ್ತಿ ವಾಮನನ ಬಳಿ ತನ್ನ ತಲೆ ನಿಟ್ಟ, ಕುಣಿಲಿಲ್ಲ ವಾಮನ. ಆ ಭಾಗ್ಯ ಎಲ್ರಿಗೂ ಸಿಗಲ್ಲ. ಆದರೆ ಇಲ್ಲಿ ಚೆನ್ನಾಗಿ ಕುಣಿದ, ಆ ಕಾಳಿಂಗನ ಮೇಲೆ ಓಡಿಸ್ದ ಯಮುನಾ ನದಿಯಿಂದ. ಹೀಗೆ ಆ ಕೃಷ್ಣನ ಒಂದು ಕುಣಿಯೋಂಥ ಏನೋ ಒಂದು ಸೌಭಾಗ್ಯವನ್ನ ಕಾಳಿಂಗ ಪಡೆದಿದ್ದ, ಅದು ಒಂದು ರೀತಿ ಪುಣ್ಯನೇ.
ಆದ್ಯುದಕಾಂತಂ ನದ್ಯುದಕಾಂತಂ ಅಂತ ಎರಡು ಶಬ್ದ ಇಲ್ಲಿ ಬಂದಿದೆ. ಆದಿ ಉದಕಾಂತಂ ಅಂದ್ರೆ ಸಮುದ್ರದ ಕೊನೆಯಲ್ಲಿರೋ ರಮಣಕ ದ್ವೀಪಕ್ಕೆ ಕಳುಹಿಸಿದ. ನದ್ಯುದಕಾಂತಂ, ಈ ನದಿಗೆ ಒಳ್ಳೆಯ ಕಾಂತಿಯನ್ನ ಕೊಟ್ಟ ಯಮುನಾ ನದಿಗೆ. ಇಂಥ ಕೃಷ್ಣ ಪರಮಾತ್ಮ ಎಲ್ಲ ವಿಷಬಾಧೆಯನ್ನ ಪರಿಹಾರ ಮಾಡಿ ಕಾಂತಿಪ್ರದನಾಗ್ತಾನೆ. ಜೀವನದಲ್ಲಿ ಈ ಥರದ ವಿಷ ಆಗ್ಬೋದು, ನಿಜವಾದ ವಿಷ ಆಗ್ಬೋದು, ಎಲ್ಲ ಥರ ಸಾಕಾಗ್ಬಿಟ್ಟಿದೆ ಜೀವನದಲ್ಲಿ. ಮುಖದ ಕಾಂತಿ ಎಲ್ಲ ಕಳ್ಕೊಂಡಿದ್ರೆ ಮನುಷ್ಯ ಈ ಶ್ಲೋಕ ಪಾರಾಯಣ ಮಾಡ್ತಾ ಇದ್ರೆ ಯಮುನಾ ನದಿ ತನ್ನ ಕಾಂತಿಯನ್ನ ಕಳ್ಕೊಂಡಿತ್ತು. ಆದರೆ ಕೃಷ್ಣ ಕಾಳಿಂಗ ಮರ್ದನ ಮಾಡಿ ಓಡಿಸಿ ಯಮುನಾ ನದಿಗೆ ಮತ್ತೆ ಕಾಂತಿಯನ್ನ ಕೊಟ್ಟ, ಹೊಳೆಯೋ ಥರ ಮಾಡಿದ. ನಮ್ಮ ಜೀವನದಲ್ಲಿ ಹೀಗೆ ನಾವು ಕಾಂತಿಯನ್ನ ಕಳ್ಕೊಂಡಿದ್ರೆ, ತುಂಬ ಪೇಚ್ ಮೋರೆ ಹಾಕ್ಕೊಂಡಿದ್ರೆ ಅಂಥ ವ್ಯಕ್ತಿಗಳಿಗೆಲ್ಲ ಒಂದು ವಿಕಾಸ ಅರಳಿಸ್ತಾನೆ ದೇವರು, ಒಳ್ಳೆ ಕಾಂತಿಯನ್ನ ನೀಡುತ್ತಾನೆ. ಈ ರೀತಿ ಈ ಕಾಳಿಂಗ ಮರ್ದನ ಪ್ರಸಂಗದಿಂದ ಅನೇಕ ಫಲಗಳನ್ನ ನಾವು ಪಡಿಬಹುದು. ಇಲ್ಲಿ ನೀತ್ವಾ ಉರಗಂ, ಉರಗ ಅಂದ್ರೆ ಸರ್ಪ ಅಂತ ಅರ್ಥ. ಇಲ್ಲಿ ಉರಗಂ ನೀತ್ವಾ ಅಂದ್ರೆ ಈ ಸರ್ಪವನ್ನ ತಾನು ಕಳುಹಿಸಿದ, ಎಲ್ಲಿಗೆ? ರಮಣಕ ದ್ವೀಪಕ್ಕೆ ಕಳುಹಿಸಿದ ಅನ್ನುವ ವಿಷಯ ಬಂತು. ಇದರಲ್ಲಿ ನಮಗೆ ನರಹರಿ ತೀರ್ಥರ ಟೀಕೆ ಬಹಳ ಉಪಯುಕ್ತ ಆಗಿದೆ. ಅವರು ಹೇಳ್ತಾರೆ, ಚಕಾರ ತಮಹಿಂ ನೀತ್ವಾ ದ್ವೀಪಂ ರಮಣಕಂ ಪ್ರತಿ ಸಮುದ್ರೋ ಹ್ಯಾದ್ಯುದಸ್ತ್ವಸ್ಯಾಂತೆ ಯಸ್ಯ ದ್ವೀಪ ಏವ ತಂ. ನರಹರಿ ತೀರ್ಥರ ಟೀಕೆನೂ ಅಷ್ಟೇ ಸೊಗಸು, ಶ್ಲೋಕಮಯವಾಗಿದೆ. ಆಚಾರ್ಯರ ಶ್ಲೋಕ ಪಾರಾಯಣ ಮಾಡೋದ್ರ ಜೊತೆಗೆ ನರಹರಿ ತೀರ್ಥರ ಟೀಕೆಯನ್ನು ಪಾರಾಯಣ ಮಾಡಬೇಕು. ಯಮಕ ಭಾರತದ ಪಾರಾಯಣದರ ಜೊತೆಗೆ ನರಹರಿ ತೀರ್ಥರ ಟೀಕೆಯನ್ನು ಪಾರಾಯಣ ಮಾಡಬೇಕು. ಯಾವ ಶ್ಲೋಕ ನಮಗೆ ತುಂಬ ಅಭೀಷ್ಟಪ್ರದ ಅಂತ ಇರುತ್ತೆ, ಈ ಶ್ಲೋಕ ಪಾರಾಯಣ ಮಾಡಿದರೆ ಇಂಥ ಫಲ ವಿಶೇಷ, ನಮ್ಗೆ ಈ ಫಲ ಬೇಕು, ಅದಕ್ಕೆ ನಾವು ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕು ಅಂತ ಯಾವಾಗ ಅನ್ಕೊಳ್ತೀವಲ್ಲ, ಆ ಶ್ಲೋಕದ ಜೊತೆಗೆ ಆ ಶ್ಲೋಕ ಭಾಗಕ್ಕೆ ನರಹರಿ ತೀರ್ಥರು ಶ್ಲೋಕ ಮಾಡ್ತಾ ಹೋಗಿದ್ದಾರೆ, ರಚನೆ ಮಾಡಿದ್ದಾರೆ. ಯಾಕೆ ನರಹರಿ ತೀರ್ಥರ ಟೀಕೆಯನ್ನು ಪಾರಾಯಣ ಮಾಡಬೇಕು ಅಂದ್ರೆ ಅದು ಶಿಷ್ಯ ಸಾಕ್ಷಾತ್ ಮಾಡಿದ ಕೃತಿ. ಅದನ್ನು ಪಾರಾಯಣ ಮಾಡಿದಾಗ ಮಧ್ವಾಚಾರ್ಯನ ಮೇಲೆ ದೃಷ್ಟಿ ಬೀರ್ತಾರೆ. ಅದು ಶ್ಲೋಕ ರೂಪದಲ್ಲಿದೆ, ಕಷ್ಟ ಏನಿಲ್ಲ, ಅದು ಶ್ಲೋಕನೇ. ಆ ಶ್ಲೋಕಗಳನ್ನು ಹೇಳ್ತಾ ಇದ್ರೆ ಅರ್ಥ ಗೊತ್ತಾಗ್ತಾ ಹೋಗುತ್ತೆ ಆಚಾರ್ಯರ ಯಮಕ ಭಾರತದ ಶ್ಲೋಕದ ಅರ್ಥಗಳು. ಹಾಗಾಗಿ ಯಮಕ ಭಾರತದ ಯಾವ ಶ್ಲೋಕ ಪಾರಾಯಣ ಮಾಡ್ತೀವಿ ಆ ಶ್ಲೋಕದ ನರಹರಿ ತೀರ್ಥರ ಟೀಕೆಯನ್ನು ಪಾರಾಯಣ ಮಾಡ್ತಾ ಇದ್ರೆ ಶ್ಲೋಕ ರೂಪದಲ್ಲಿರೋದು, ಆಗ ವಿಶೇಷವಾಗಿ ಅರ್ಥ ನಮಗೆ ನೆನಪಾಗುತ್ತೆ. ನರಹರಿ ತೀರ್ಥರನ್ನ ನೆನಪಿಸ್ಕೊಂಡಾಗ ಅಲ್ಲಿ ಆಚಾರ್ಯರು ದೃಷ್ಟಿ ಹಾಯಿಸ್ತಾರೆ. ಗುರುಗಳಿಗೆ ಹಾಗೆ ಅವರ ಹತ್ತಿರ ಶಿಷ್ಯರಾದವ್ರನ್ನ ಹೇಳ್ತಾ ಇದ್ರೆ ಅವ್ರ ಬಗ್ಗೆ ಆಗ ಅವ್ರ ಬಗ್ಗೆ ಗಮನಿಸ್ತಾರೆ, ಅವ್ರು ನಮ್ಮ ಶಿಷ್ಯರ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಇವರು ಅಂತ. ಶಿಷ್ಯ ಹೇಳಿದ ಸ್ತೋತ್ರವನ್ನ, ಶಿಷ್ಯರು ಮಾಡಿದ ಒಂದು ಕೃತಿಯನ್ನು ಪಾರಾಯಣ ಮಾಡಿದರೆ ಇನ್ನೂ ಖುಷಿ. ಅದು ತಮ್ಮ ಕೃತಿಗೆ ಅಂದರೆ ಮಧ್ವಾಚಾರ್ಯರ ಕೃತಿಯಾದ ಯಮಕ ಭಾರತಕ್ಕೆ ಟೀಕೆಯನ್ನು ಬರೆದ ನರಹರಿ ತೀರ್ಥರ ಈ ಶ್ಲೋಕಗಳನ್ನು ಪಾರಾಯಣ ಮಾಡಿದರೂ ಕೂಡ ವಿಶೇಷ ಫಲ. ಇಲ್ಲಿ ಅಪರೂಪದ ಶಬ್ದಗಳು ಹೀಗೆ ಬಂದಿದೆ.
ಶ್ರೀಮಾನಹಿಕೆ, ಶ್ರಮಾನಮಾಮಾನಹಿಕೆ, ಅನಹಿಕೆ ಅನಹಿಕೆ ಅಂತೆಲ್ಲ ಬಂದಿದೆ. ಇಲ್ಲಿ ಬಿಡಿಸ್ಕೊಳ್ಬೇಕು. ಒಂದು ಅನಹಿಕೆ ಅನ್ನೋದಕ್ಕೆ ಗೊತ್ತಾಯಿತು ಪ್ರಳಯ ಕಾಲದ ಸಮುದ್ರ ಅಂತ. ಇನ್ನೊಂದು ಅನಹಿಕೆ ಅಂತ. ಅನಹಿಕ ಅಂದ್ರೆ ಕಾಳಿಂಗನ ರೀತಿಯಲ್ಲಿ ಅಲ್ಲದೆ ಇರೋವನಿಗೆ ಅನಹಿಕ ಅಂತ ಕರೀತಾರೆ. ಅಹಿ ಅಂದ್ರೆ ಸರ್ಪ, ಅಹಿಕ ಅಂದ್ರೆ ಅದು ಬೆಲೆ ಇಲ್ಲ, ಮಾಮೂಲಿ ಸರ್ಪ ಅಂತ ಅರ್ಥ. ಅದು ಕಾಳಿಂಗ. ಅವನಲ್ಲ ಅನಹಿಕ ಅಂದ್ರೆ ಯಾರು? ಅದು ಶೇಷದೇವರು ಅಂತ ಅರ್ಥ. ಆ ಶೇಷದೇವರ ಮೇಲೆ ಭಗವಂತ ಪವಡಿಸಿದ ಅನ್ನೋ ವಿಷಯ ಬಂದಿದೆ. ಅಕರೋನ್ನದ್ಯುದಕಾಂತಂ, ಯಮುನಾ ನದಿಯ ಆ ಉದಕವನ್ನ ಕಾಂತಂ ಚೆನ್ನಾಗಿ ಶುದ್ಧಿಯನ್ನ ಮಾಡಿದಾನೆ ದೇವರು. ಆದ್ಯುದ ಕಾಂತಂ, ಅಲ್ಲೂ ನೋಡಿ ಸಮುದ್ರದ ಕೊನೆಯ ಬ ಕೊನೆಯಲ್ಲಿರುವಂತಹ ರಮಣಕ ದ್ವೀಪ ಅಂತ ಹೀಗೆ ಆದ್ಯುತ ಕಾಂತಂ ಅನ್ನುವ ಶಬ್ದಕ್ಕೆ ಅರ್ಥವನ್ನ ಬಿಡಿಸೋದಿದೆ. ಅದೇನಂದ್ರೆ ಮೊದಲು ಈಗ ಒಂದು ದ್ವೀಪವನ್ನ ತಗೊಂಡ್ರೆ ಆ ದ್ವೀಪದ ಎರಡೂ ಭಾಗದಲ್ಲಿ ಅಂದ್ರೆ ಅಕ್ಕಪಕ್ಕ ಭಾಗಗಳಲ್ಲಿ ನೀರಿದ್ರೆ ಅಂಥದನ್ನು ದ್ವೀಪ ಅಂತ ಕರಿತೀವಿ. ದ್ವೀಪ ಅಂದ್ರೆ ಅದೇ, ಆಚೆ ಈಚೆ ಎಲ್ಲ ನೀರಿತ್ತು, ಮಧ್ಯದಲ್ಲಿ ಭೂಭಾಗ ಇರುತ್ತೆ. ಹಾಗೆ ಇಲ್ಲಿ ಆದ್ಯುದಕಾಂತ, ಮೊದಲು ಉದಕ ಇದೆ, ಕೊನೆಗೆ ಉದಕ ಇದೆ, ನೀರಿದೆ ಅಂದ್ರೆ ಅಕ್ಕಪಕ್ಕದಲ್ಲಿ ಉದಕ ಇದೆ ಅಂದ್ರೆ ದ್ವೀಪ ಅಂತ ಅರ್ಥ. ದ್ವೀಪಕ್ಕೆ ಈ ಕಾಳಿಂಗನನ್ನ ಕಳಿಸ್ಬಿಟ್ಟಿದ್ದಾನೆ ದೇವರು. ಈ ರೀತಿ ಈ ಶ್ಲೋಕದ ಅರ್ಥವನ್ನ ನಾವು ಮನನ ಮಾಡಬಹುದು. ಇನ್ನೊಂದು ಇಲ್ಲಿ ವಿಶೇಷವಾದ ಅರ್ಥವನ್ನ ಹೇಳ್ತಾ, ಜಗತ್ತಿನ ಸಂಹಾರ ಮಾಡಬೇಕಾದ್ರೂ ಭಗವಂತನಿಗೆ ಆಯಾಸ ಆಗಲಿಲ್ಲ. ಸಮಗ್ರ ಜಗತ್ತನ್ನ ಪ್ರಳಯ ಕಾಲದಲ್ಲಿ ಸಂಹಾರ ಮಾಡ್ತಾನೆ. ಸಂಕರ್ಷಣ ರೂಪಿಯಾಗಿ ತಾನು ತನ್ನ ಮುಖದಿಂದ ಬೆಂಕಿಯನ್ನು ಸೃಷ್ಟಿ ಮಾಡಿ ಸಮಗ್ರ ಜಗತ್ತನ್ನು ನಾಶಪಡಿಸ್ತಾನೆ. ಆಗ್ಲೂ ದೇವರಿಗೆ ಏನೂ ಆಗ್ಲಿಲ್ಲ ಅಂದ್ರಲ್ಲಿ ಅಂಥದ್ರಲ್ಲಿ ಆ ಇಡೀ ಜಗತ್ತನ್ನೇ ಸಂಹಾರ ಮಾಡೋನ್ಗೆ ಈ ಒಬ್ಬ ಕಾಳಿಂಗ ಯಾವ ಲೆಕ್ಕ? ಸಂಹಾರ ಮಾಡಲಿಲ್ಲ, ಮರ್ದನ ಇಲ್ಲಿ ಮಾಡಿದ್ದಾನೆ. ಅದನ್ನ ಗಮನಿಸಬೇಕು. ಅಷ್ಟೇ ಅಲ್ಲ, ಈ ಕಾಳಿಂಗ ಪ್ರಸಂಗದಲ್ಲಿ ಈ ಕೃಷ್ಣ ತಾನು ಪ್ರಳಯ ಕಾಲದಲ್ಲಿ ಸರ್ಪ ಶರೀರದ ಮೇಲೆ ಮಲ್ಕೊಂಡಿದ್ರು ಅವನ ಶೋಭೆ ಹೇಗೆ ಹೋಗ್ಲಿಲ್ವೋ ಹಾಗೆ ಈ ಮಲ್ಕೊಂಡಿದ್ದಲ್ಲ, ಇಲ್ಲಿ ಇಲ್ಲಿ ಕುಣಿದಿದ್ದು ಎಚ್ಚರ ಇದ್ದು ಅಷ್ಟೇ, ಆದ್ರೂ ಅವನು ಕಾಂತಿ ಏನೂ ಆಗ್ಲಿಲ್ಲ ಅಂತ ಯಾ ಏನು ಹೇಳಬೇಕಾಗಿದೆ. ಮಲ್ಕೊಂಡಿದ್ದಾನೆ ಸರ್ಪದ ಮೇಲೆ, ಆದರೂ ಏನಾಗ್ಲಿಲ್ಲ. ಅಂಥದ್ರಲ್ಲಿ ಕುಣಿದಾಗ ಎಚ್ಚರ ಇದ್ದಾಗ ಏನಾಗತ್ತೆ ಅಂತ ಆ ಒಂದು ಅಂಶವನ್ನ ಇಲ್ಲಿ ವರ್ಣಿಸಿದ್ದಾರೆ. ಹೀಗೆ ಶ್ರಮೇಣ ಜಗತ್ ಸಂಹಾರಾದಿ ಶ್ರಮೇಣ ಅವನು ಬಗ್ಲೇ ಇಲ್ಲ. ಆ ನಮ ಅಂದ್ರೆ ಚೆನ್ನಾಗಿ ಬಗ್ಗೋದು, ಕುಗ್ಗುವಿಕೆ ಅಂತಾನೆ ಇಲ್ಲ ಪರಮಾತ್ಮನಿಗೆ, ಅಷ್ಟು ಶ್ರಮವನ್ನ ಹಾಕಿದ್ರು ಅಂತ ಹೀಗೆ ಈ ಶ್ಲೋಕದ ವಿವರಣೆಯನ್ನ ಮಾಡ್ತಾ ಆದ್ಯುದಕಾಂತಂ ಅಂತ ಇನ್ನೊಂದು ಹೇಳ್ತಾರೆ. ಆದ್ಯುದಕ ಅಂದ್ರೆ ಸಮುದ್ರ ಅಂತ ಅರ್ಥ. ಸಮುದ್ರದ ಮೊದಲನೇ ಭಾಗ ಒಂದು ಭಾಗ, ಇನ್ನು ಕೊನೆಯ ಭಾಗ ಈ ಕೊನೆ ಭಾಗ ಮತ್ತೆ ಮೊದಲನೇ ಭಾಗ ಈ ಸಮುದ್ರದ್ದೇನಿದೆ, ಈ ಮಧ್ಯಭಾಗ ಬಹಳ ಶುದ್ಧ, ಶುದ್ಧವಾದ ಉದಕದಲ್ಲಿ ತಾನು ಅದೇ ರಮಣಕಾಖ್ಯ ದ್ವೀಪ ಏನಿದೆ ಅಲ್ಲಿ ಸಮುದ್ರ ಮಧ್ಯದಲ್ಲಿ ಇರೋದಕ್ಕೆ ಆ ದ್ವೀಪವನ್ನು ಆದ್ಯುದಕ ಅಂತ ಅಂತ ಕರೀತಾರೆ. ಅಂಥ ದ್ವೀಪಕ್ಕೆ ಸೇರಿಸಿದ್ದಾನೆ. ಹೀಗೆ ಒಂದು ವಿಚಾರ ಆದರೆ ನಾದಿ ಅಂತ ಒಂದು ಶಬ್ದವನ್ನು ಹೇಳ್ತಾರೆ. ಇಲ್ಲಿ ನಾದಿ ಬುದಕ ಅಂತ ಬಂದಲ್ಲಿ ನಾದಿ ಅನ್ನೋ ಶಬ್ದಕ್ಕೆ ಸಮುದ್ರ ಅಂತ ಅರ್ಥ ಅಂತೆ. ಅದು ಹೇಗೆ? ನಾದ ಎಲ್ಲಿರುತ್ತೋ, ಘೋಷ, ಅಲೆಗಳು, ಶಬ್ದ ಎಲ್ಲಿರುತ್ತೋ ಅದನ್ನು ನಾದಿ ಅಂತ ಕರೀತಾರೆ. ಆ ನಾದಿಯ ಆದ್ಯುದ ಕಾಂತಂ, ದ್ವೀಪದ ಹತ್ತಿರ ಅಂತ ಹೀಗೂ ವಿಶೇಷವಾದ ಅರ್ಥ ಇದೆ. ಹೀಗೆ ಅನೇಕ ಅರ್ಥಗಳನ್ನು ಟಿಪ್ಪಣಿಕಾರರು ಈ ಶ್ಲೋಕಗಳಲ್ಲಿ ವಿಶೇಷವಾಗಿ ತಿಳಿಸ್ತಾ ಹೋಗ್ತಾರೆ. ಅಂತೂ ಈ ಶ್ಲೋಕದ ಪಾರಾಯಣದಿಂದ ನಮಗೆ ಸಿಗುವ ಫಲ ಏನು ಅಂತ ನಾವು ಗಮನಿಸೋದಿದ್ರೆ, ಕಾಳಿಂಗ ಮರ್ದನ ಮಾಡಿದಾಗ ಕೃಷ್ಣ ಒಂದು ಕೆಟ್ಟ ದರ್ಪಾದಿ ಗುಣಗಳನ್ನು, ದರ್ಪ, ಅಹಂಕಾರ, ಕೆಟ್ಟತನವನ್ನೆಲ್ಲ ನಾಶಪಡಿಸಿದ, ಒಳ್ಳೆತನವನ್ನು ತಂದುಕೊಟ್ಟ, ಯಮುನಾ ಶುದ್ಧಿ ಮಾಡಿದ. ನಾವು ಕಳೆದು ಹೋಗಿದ್ರೆ ಜೀವನದಲ್ಲಿ ನಮ್ಮ ಕಾಂತಿ ಎಲ್ಲೋ ಹೊರಟೋಗಿರುತ್ತೆ, ದುಃಖದಲ್ಲಿ ಮುಳುಗಿದೀವಿ, ನಮ್ಮ ಹೊಳಪನ್ನೆಲ್ಲ ಕಳ್ಕೊಂಡಿರ್ತೀವಿ ಜೀವನದಲ್ಲಿ. ಮತ್ತೆ ಅದನ್ನು ಮರುಪಡಿತೀವಿ, ಮತ್ತೆ ನಾವು ನಮ್ಮ ಸಹಜವಾದ ಆ ಜೀವನ ಸ್ಥಿತಿಯನ್ನು ಪಡಿತೀವಿ. ಇದನ್ನು ಪಡಿಬೇಕು ಅಂತಾದರೆ ನಾವು ಈ ಯಮಕ ಭಾರತದ ಶ್ಲೋಕವನ್ನು ಅವಶ್ಯವಾಗಿ ಪಾರಾಯಣ ಮಾಡಬೇಕು ಅಂತ ತಿಳಿಸ್ತಾ ಈ ಜ್ಞಾನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಶ್ರೀ ಬಾರು ಗೋಪಿನಾಥ್ ಮತ್ತು ಕುಟುಂಬ, ಶ್ರೀರಂಗಂ ಇವರು. ಇವರಿಗೆ ವಿಶೇಷವಾಗಿ ಆ ಭಗವಂತನ ಅನುಗ್ರಹ ನಿರಂತರವಾಗಿ ಆಗಲಿ, ಸಕಲ ಅಭೀಷ್ಟಗಳು ಪೂರೈಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡಿತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.